ಆ ಊರೆಲ್ಲ ಅವಳಿಗಳೇ. ವಿಜ್ಞಾನಕ್ಕೆ ಸವಾಲಾದ ರಹಸ್ಯ ಈ ಹಳ್ಳಿಯಲ್ಲಿದೆ. ಆ ಹಳ್ಳಿ ಎಲ್ಲಿದೆ ಅಂತ ಗೊತ್ತಾ? ಹೇಳ್ತೀನಿ ಬನ್ನಿ. ಟೆಕ್ನಾಲಜಿಗೂ ಗೊತ್ತಾಗದೇ ಇರುವಂತಹ ರಹಸ್ಯಗಳು ಅವೆಷ್ಟೋ. ಟೆಕ್ನಾಲಜಿ ಸಾಕಷ್ಟು ಅಭಿವೃದ್ಧಿ ಪಟ್ಟರು ಕೂಡ ಇಂದಿನ ದಿನಗಳಲ್ಲಿ ವಿಜ್ಞಾನಕ್ಕೂ ಭೇದಿಸಲಾಗದಂತಹ ಅನೇಕ ಅನೇಕ ಸಂಗತಿಗಳು ಜರುಗುತ್ತಲೇ ಇರುತ್ತವೆ. ಅದು kerala ರಾಜ್ಯದ malappuram ಜಿಲ್ಲೆಯಲ್ಲಿನ kodinhi ಗ್ರಾಮ. ಒಂದೊಂದು ಪ್ರದೇಶಕ್ಕೆ ಒಂದೊಂದು ವಿಶೇಷತೆ ಇದ್ದಂತೆ ಈ ಗ್ರಾಮಕ್ಕೂ ಕೂಡ ಒಂದು ವಿಶೇಷತೆ ಇದ್ದೇ ಇದೆ. ಅಷ್ಟೇ ಅಲ್ಲ, ಇದು ದೊಡ್ಡ ದೊಡ್ಡ ವೈದ್ಯರಿಗೂ ಕೂಡ ಭೇದಿಸಲಾದಂತಹ ಸವಾಲನ್ನ ಎಸೆದು ಸೈನ್ಸ್ ರಹಸ್ಯಮಯವಾದಂತಹ ಈ ಗ್ರಾಮದ ವಿಶೇಷವೇ ಅದಾಗಿದೆ. ಅದೇ ಇಲ್ಲಿ ಅವಳಿ ಮಕ್ಕಳು ಹೆಚ್ಚಾಗಿ ಜನಿಸಿರುವುದು. ಒಂದು, ಎರಡು, ಮೂರು ಅವಳಿ ಮಕ್ಕಳಲ್ಲ, ಏಕಾಏಕಿ ನಾನೂರು ಜನ ಅವಳಿ ಮಕ್ಕಳು ಜನಿಸಿರುವುದು ಆ ಗ್ರಾಮದ ವಿಶೇಷತೆ. kodinhi ಗ್ರಾಮ ಜಗತ್ತಿನಲ್ಲಿ ಅತಿ ಹೆಚ್ಚು ಅವಳಿ ಮಕ್ಕಳು ಜನಿಸುವ ಪ್ರದೇಶವಾಗಿ ಗುರುತಿಸಲಾಗಿದೆ. ಪ್ರತಿ ವರ್ಷ ಇಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಅವಳಿಗಳು ಜನಿಸುತ್ತಾರಂತೆ. ಅಧಿಕೃತ ಲೆಕ್ಕಾಚಾರದ ಪ್ರಕಾರ ಎರಡ್ ಸಾವಿರ ಜನ ಗ್ರಾಮಸ್ಥರಿರುವ ಈ ಹಳ್ಳಿಯಲ್ಲಿ ಇನ್ನೂರ ಐದು ಅವಳಿ ಜೋಡಿಗಳಿವೆ. ಅಂದ್ರೆ ಸುಮಾರು ಹತ್ತರಷ್ಟು ಜನಸಂಖ್ಯೆ ಅವಳಿಗಳದ್ದು. ಹತ್ತೊಂಬತ್ ನೂರ ನಲವತ್ತೊಂಬತ್ತನೇ ವರ್ಷದಿಂದ ಈ ಗ್ರಾಮದಲ್ಲಿ ಅವಳಿ ಮಕ್ಕಳು ಜನಿಸುತ್ತಿದ್ದಾರೆ. ದೇಶದಲ್ಲಿನ ಉಳಿದ ಪ್ರದೇಶಗಳಲ್ಲಿ ಈ ಸಂಖ್ಯೆ ಕೇವಲ ನಾಲ್ಕು ಇದ್ರೆ kodinhi ಗ್ರಾಮದಲ್ಲಿ ಪ್ರತಿ ಸಾವಿರ ಜನರಲ್ಲಿ ಐವತ್ತೈದು ಮಂದಿ ಮಕ್ಕಳು ಅವಳಿ ಮಕ್ಕಳು ಜನಿಸುತ್ತಿವೆ ಎಂಬುದು ಸ್ಪಷ್ಟವಾಗಿದೆ. ಈ ಅವಳಿಗಳ ಜನನ ಹತ್ತೊಂಬತ್ ನೂರ ನಲವತ್ತೈದರಿಂದ ಎಂದು ಹೇಳುತ್ತಾರೆ ಈ ಗ್ರಾಮದ ಜನ. ಆ ಗ್ರಾಮದವರು ಆ ಊರಿನವರನ್ನೇ ಮದುವೆ ಆಗುತ್ತಾರೆ. ಇದೇ ಇರಬಹುದು ಆ ಟ್ವಿನ್ಸ್ ಜನನಕ್ಕೆ ಕಾರಣ ಎಂದು ಎಲ್ಲರೂ ಭಾವಿಸಿದ್ರು. ಆದ್ರೆ ಇಲ್ಲಿನ ಮಹಿಳೆಯರು, ಪುರುಷರು ಬೇರೆ ಬೇರೆ ಗ್ರಾಮದವರನ್ನ ಮದುವೆ ಆದ್ರೂ ಕೂಡ ಅವರಿಗೆ ಅವಳಿ ಮಕ್ಕಳು ಜನಿಸಿರುವುದು ಮಾತ್ರ ನಿಂತಿಲ್ಲ. ಈ ಸಂಗತಿ ವೈದ್ಯರನ್ನ ಚಕಿತಗೊಳಿಸುವುದೇ ಅಲ್ಲದೆ ಆಶ್ಚರ್ಯಕ್ಕೂ ಕಾರಣವಾಗಿದೆ. kodinhi ಹಳ್ಳಿಗಾಡು ನೋಡಲು ತುಂಬಾ ಸುಂದರವಾಗಿದೆ ಕೂಡ. ಈ ಅವಳಿ ರಹಸ್ಯವನ್ನ ಭೇದಿಸಲು ಹೆಸರಾಂತ ವೈದ್ಯರು, ತಜ್ಞರು kodinhi ಗ್ರಾಮ ಪ್ರಜೆಗಳನ್ನ ಪರಿಶೀಲಿಸಿದ್ರು, ಪರೀಕ್ಷಿಸಿದ್ರು ಕೂಡ. ಆದ್ರೆ ಅದು ಸಾಧ್ಯವಾಗಲಿಲ್ಲ. ಹಾಗಾಗಿ ಆ ಗ್ರಾಮ ವಿಜ್ಞಾನಕ್ಕೆ ಸಿಗದಷ್ಟು ಮಿಸ್ಟ್ರಿಯಾಗಿ ಉಳಿದುಕೊಂಡು ಬಿಟ್ಟಿದೆ. ಆರೋಗ್ಯವಂತವಾದ ಅವಳಿ ಮಕ್ಕಳು ಜನಿಸುತ್ತಿರುವುದು ವೈದ್ಯರನ್ನ ಇನ್ನಷ್ಟು ಚಕಿತಗೊಳಿಸಿದೆ. ಒಟ್ಟಾರೆಯಾಗಿ ಈ ಹಳ್ಳಿ ವಿಜ್ಞಾನಕ್ಕೆ ಒಂದು ಸವಾಲ್ ಎಸೆದಿದೆ ಅಂದ್ರೆ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.